ಇವತ್ತು ಈ ಪವಿತ್ರವಾದಂಥ ದಿನದಲ್ಲಿ ದೇವತೆ ತಾಯಿ ಭುವನೇಶ್ವರಿ ಅವರ ಕಂಚಿನ ಪ್ರತಿಮೆಯನ್ನು ವಿಧಾನಸೌಧದ ಆವರಣದಲ್ಲಿ ಸ್ಥಾಪನೆ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿದ್ವಿ ಆ ಸ್ಥಾಪನೆ ಮಾಡಲಿಕ್ಕೋಸ್ಕರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಭೂಮಿ ಪೂಜೆಯನ್ನು ಏರ್ಪಾಡು ಮಾಡಿದ್ದಾರೆ ನಾನು ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ನಿಮಗೆಲ್ಲ ಗೊತ್ತಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ ಒಂದನೇ ತಾರೀಕು ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅಂತ ನಾಮಕರಣ ಆಗಿ ಐವತ್ತು ವರ್ಷಗಳು ತುಂಬ ಈ ಸಂದರ್ಭದಲ್ಲಿ ಇಡೀ ವರ್ಷ ಈ ಕರ್ನಾಟಕ ಸಂಭ್ರಮ ಅಂತಕ್ಕಂಥ ಹೆಸರಿನಲ್ಲಿ ಹೆಸರಾಯಿತು ಕರ್ನಾಟಕ ಉಸಿರಾಯಿತು ಕನ್ನಡ ಎಂಬ ಘೋಷವಾಕ್ಯದೊಡನೆ ಈ ವರ್ಷ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ನವೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಹಂಪಿಯಿಂದ ಕಾರ್ಯಕ್ರಮ ಪ್ರಾರಂಭ ಆಗುತ್ತದೆ ಆಮೇಲೆ 19ನೇ ಕೂಡ ವಿಟ್ಟ ಕಾರ್ಯಕ್ರಮವನ್ನು ಮಾಡಿ ಯಾಕೆ ಅಂತಂದ್ರೆ ನಾಮಕರಣ ಆದಮೇಲೆ ದೇವರಾಜಸ್ವಾಮ لوಟಿ ಕಾರ್ಯಕ್ರಮ ಮಾಡಿ ಈಗ ದೇವರಾಜಸ್ವಾ ಕಾಲದಲ್ಲಿ ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅಂತ ನಾಮಕರಣ ಆಯ್ತು ಇಲ್ಲಿವರೆಗೆ ಮೈಸೂರು ರಾಜ್ಯ ಅಂತ ಏಕೀಕರಣ ಆದರೂ ಕೂಡ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು ಏಕೀಕರಣ ಎಪ್ಪತ್ಮೂರವರೆಗೆ ಕರ್ನಾಟಕ ಅಂತ ನಾಮಕರಣ ಆಗಿದೆ ಯುವರಾಜ ಅರಸರವರು ಎಪ್ಪತ್ಮೂರರಲ್ಲಿ ನಾಮಕರಣವನ್ನು ಮಾಡಿದ್ದಾರೆ ತಾಯಿ ಭುವನೇಶ್ವರಿ ಪೂಜೆಯನ್ನು ಬಹಳ ವರ್ಷಗಳಿಂದ ರಾಜ ಮಹಾರಾಜರುಗಳು ಕೂಡ ಮಾಡಿಕೊಂಡು ಬರ್ತಾರೆ ನಾವು ಕರ್ನಾಟಕದಲ್ಲೂ ಕೂಡ ತಾಯಿ ಭುವನೇಶ್ವರಿ ಪೂಜೆಯನ್ನು ಕರ್ನಾಟಕ ಏಕೀಕರಣ ಆದ್ಮೇಲೆ ಅಷ್ಟೇ ಅಲ್ಲ ಅದಕ್ಕಿಂತ ಇಂದಿನಿಂದಲೂ ಕೂಡ ತಾಯಿ ಭುವನೇಶ್ವರಿಗೆ ನಾವು ಪೂಜೆ ಮಾಡ್ಕೊಂಡು ಗೌರವಿಸ್ಕೊಂಡು ಸ್ಮರಿಸ್ಕೊಂಡು ಬರ್ತಕ್ಕಂಥ ಕೆಲಸ ಕನ್ನಡ ಭಾಷೆ ನೆಲ ಜಲ ಇದನ್ನು ಉಳಿಸ್ಕೊಂಡು ರಕ್ಷಣೆ ಮಾಡ್ಕೊಂಡು ಹೋಗ್ತಕ್ಕಂಥ ಕೆಲಸ ಪ್ರತಿಯೊಬ್ಬ ಕನ್ನಡಿಗರ ಜವಾಬ್ದಾರ ಹಾಗೆಯೇ ಕರ್ನಾಟಕದಲ್ಲಿ ಕನ್ನಡದ ವಾತಾವರಣವನ್ನು ಕೂಡ ನಿರ್ಮಾಣ ಮಾಡಬೇಕು ಪ್ರತಿಯೊಬ್ಬರು ಕೂಡ ತೀರ್ಮಾನ ಮಾಡಬೇಕು ಕರ್ನಾಟಕದಲ್ಲಿ ಬಾಳಿ ಬದುಕ್ತಕ್ಕಂಥವು ಅವ್ರ ಜೊತೆ ನಾನು ಕನ್ನಡದಲ್ಲೇ ಮಾತಾಡುತ್ತೇನೆ ಕನ್ನಡ ಭಾಷೆ ಬಗ್ಗೆ ಬೇರೆ ಭಾಷೆ ಬಗ್ಗೆ ಮಾತಾಡೋಣ ಹಾಂ ಯಾಕಂತಂದರೆ ನಾವು ಸ್ವಲ್ಪ ಉದಾರಿಗಳು ಹಾಗಾಗಿನೇ ಬೇರೆ ಭಾಷೆ ಮಾತಾಡ್ತಕ್ಕಂಥವರು ಕೂಡ ಕನ್ನಡ ಕಲಿದೇನೆ ಬದುಕಿ ಬಾಳ್ತಕ್ಕಂಥ ವಿದ್ಯೆ ಕಲಿತಕ್ಕಂಥ ವಾತಾವರಣ ಕರ್ನಾಟಕದಲ್ಲಿದೆ ಅದು ಬೇರೆ ರಾಜ್ಯಗಳಲ್ಲಿ ಸಿಗೋದಿಲ್ಲ ಈಗ ನೀವು ತಮಿಳ್ನಾಡುಗೆ ಹೋದರೆ ಆಂಧ್ರಕ್ಕೆ ಹೋದರೆ ಕೇರಳಕ್ಕೆ ಹೋದರೆ ಅವರು ಮಾತೃಭಾಷೆಯಲ್ಲೇ ಮಾತಾಡ್ತಾರೆ ನಾವು ಕೂಡ ನಮ್ಮ ಮಾತೃಭಾಷೆಯಲ್ಲಿ ಮಾತಾಡಬೇಕು ಅದು ಕೀಳಿರು ಅಲ್ಲ ಅದು ನಮಗೆ ಹೆಮ್ಮೆಯ ವಿಷಯ ನಮ್ಮ ಭಾಷೆನಲ್ಲಿ ಮಾತಾಡೋದು ನಮ್ಮ ಭಾಷೆ ಕನ್ನಡದ ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥದ್ದು ನಾವೆಲ್ಲರೂ ಕರ್ತೇವೆ ಅದಕ್ಕೋಸ್ಕರ ಇಲ್ಲಿ ಯಾರು ವಾಸ ಮಾಡ್ತಾರೆ ಯಾರು ಇಲ್ಲೇ ಬದುಕ್ತಾರೆ ಅವರೆಲ್ಲರೂ ಕೂಡ ಕನ್ನಡವನ್ನು ಕಲೀಲೇಬೇಕು ಅದಂತೇಳಿ ನಾವು ಸುಮ್ಮನೆ ಇದ್ಬಿಟ್ರೆ ಅದು ಕಲಿಯೋಕ್ಕಾಗೋದಿಲ್ಲ ಯಾಕಂದರೆ ನಾವು ದುರಾಭಿಮಾನಿಗಳಲ್ಲ ಆದರೆ ಕನ್ನಡದ ಬಗ್ಗೆ ಅಭಿಮಾನವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯಕ ಬೇರೆ ರಾಜ್ಯಗಳಲ್ಲಿರ್ತಕ್ಕಂಥ ಆ ಭಾಷೆಯ ದುರಾಭಿಮಾನಿಗಳಿದ್ದಾರಲ್ಲ ಆ ರೀತಿ ನಾವೆಲ್ಲ ಯಾರೂ ಕೂಡ ದುರಾಭಿಮಾನಿಗಳಾಗಿದ್ದ ಆದರೆ ಭಾಷೆಯ ಬಗ್ಗೆ ನಮ್ಮ ನೆಲದ ಬಗ್ಗೆ ನಮ್ಮ ನಾಡಿನ ಬಗ್ಗೆ ಗೌರವವನ್ನು ಅಭಿಮಾನವನ್ನು ಬೆಳೆಸಿ ಅದು ಮಾಡಿದ್ರೆ ಸಾಕು ಪ್ರತಿಯೊಬ್ಬರು ಕೂಡ ಅದು ಮಾಡಿದರೆ ಅದಕ್ಕೋಸ್ಕರವಾಗಿ ಈ ಭುವನೇಶ್ವರಿ ತಾಯಿ ಎಲ್ಲರಿಗೂ ಸ್ಫೂರ್ತಿ ಕೊಡಲಿ ಅಂತೇಳಿ ನಾನು ಆಸಿಸ್ಕೊಳ್ತೇನೆ ಆ ಒಂದು ಮನೋವೇದಿಕೆ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸಿ ಯಾಕಂದರೆ ನಾನು ಇದು ನವಂಬರ್ ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕನೇಸ್ಗೆ ಒಂದನೇ ತಾರೀಕು ಒಳಗಡೆಗೆ ಈ ಪ್ರತಿಮೆ ಉದ್ಘಾಟನೆ ಆಗ್ತದೆ ಅದ್ರೊಳಗಡೆ ಉದ್ಘಾಟನೆ ನವಂಬರ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇಸ್ಗೆ ಹಾಗೂ ಈಗಾಗಲೇ ಕೆಲಸ ಹಣದ ಕೊರತೆಯೂ ಇಲ್ಲ ಮಾಡ್ತೀವಿ ಅದರಿಂದ ಇದು ಒಂದು ಉತ್ತಮವಾದಂಥ ಕೆಲಸ ಇಲ್ಲಿ ವಿಧಾನಸೌಧದ ಆವರಣದಲ್ಲಿ ಆಗ್ತಕ್ಕಂಥ ಈ ಪ್ರದೇಶದಲ್ಲಿ ಆಗಿ ಸುಮಾರು ಅಡಿ ಎತ್ತರ ಅಲ್ಲ ಅಡಿ ಎತ್ತರ ಸಾರಿ ಇಪ್ಪತ್ತೈದು ಅಡಿ ಎತ್ತರ ಇರ್ತಕ್ಕಂಥ ಪ್ರತಿಮೆ ಕಂಚಿನ ಪ್ರತಿಮೆ ಶಾಶ್ವತವಾಗಿ ಈ ಪ್ರತಿಮೆ ಇರಬೇಕು ನಾನು ಶಿವರಾಜ್ ತಂಗಡಿಗೆ ಅವ್ರಿಗೆ ಹೇಳಿದ್ದೀನಿ ಭಾಳ ಸುಂದರವಾಗಿರಬೇಕು ಪ್ರತಿಮೆ ಮತ್ತೆ ವಾತಾವರಣ ಕೂಡ ಚೆನ್ನಾಗಿರ್ಬೇಕು ಅದು ಜನರಿಗೆ ಆಕರ್ಷಣೆ ಆಗ್ತಕ್ಕಂಥ ರೀತಿಯಲ್ಲಿ ಇರ್ತದೆ ಸೊ ಅದನ್ನು ಈಗ ಅನೇಕ ರಾಜಕಾರಣಿಗಳು ನಾವು ಇಲ್ಲಿ ಮಾಡಿದ್ದೀವಿ ಕೇಂದ್ರದ ನಾಯಕರುಗಳು ರಾಜ್ಯದ ನಾಯಕರುಗಳು ಅವನ್ನೆಲ್ಲ ಮಾಡಿದ್ದೀವಿ ಸೊ ಇದು ಒಂದು ಆಕರ್ಷಣೆಯನ್ನು ಇಮ್ಮಡಿಗೊಳಿಸ್ತದೆ ಅಂತೇಳಿ ನಾನು ಅದು ತಿಳಿದಿ ಸೊ ಇದು ಅತ್ಯಂತ ಅಗತ್ಯವಾಗಿ ಆಗಬೇಕಾಗಿದ್ದಂಥ ಕೆಲಸ ಈ ಹಿನ್ನೆಲೆಯಲ್ಲಿ ನಾವು ಇವತ್ತು ನನಗೆ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ ಇವರು ಉದ್ಘಾಟನೆ ಆಗುವಾಗ ಹೆಚ್ಚು ಮಾತಾಡ್ತೇನೆ ನಾನು ಸೊ ಅದರಿಂದ ಎಲ್ಲರೂ ನಮ್ಮ ಸ್ನೇಹಿತರುಗಳೆಲ್ಲ ಮಾತಾಡಿದ್ದಾರೆ ಆದಷ್ಟು ಜಾಗೃತೆ ಈ ಪ್ರತಿಮೆ ನಿರ್ಮಾಣ ಆಗಲಿ ಸುಂದರವಾಗಾಗಲಿ ಆಕರ್ಷಣೀಯವಾಗಾಗಲಿ ಅಂತೇಳಿ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಿಮ್ಮೆಲ್ಲರಿಗೂ ಶುಭಾಶಯಗಳು